ಸಹೋದರ ಗಂಗಾಧರ್ ಕಂದೇಗಾಲರವರ ಬೆಂಕಿ ಬಿರುಗಾಳಿ ಕೃತಿ ಲೋಕಾರ್ಪಣೆಗೊಂಡಿದೆ. ಬಹಳ ವಿಶೇಷವಾದಂಥ ಒಂದು ಸ್ಥಳದಲ್ಲಿ ಲೋಕಾರ್ಪಣೆಗೊಂಡಿದೆ. ವಿಶ್ವ ಮೈತ್ರಿ ಬುದ್ಧ ವಿಹಾರದ ಈ ಒಂದು ಸಭಾಂಗಣದಲ್ಲಿ ಇತಿಹಾಸವನ್ನು ಬರೆದಿರ್ತಕ್ಕಂಥ ಒಂದು ಕೃತಿ ಇವತ್ತು ಬಿಡುಗಡೆಗೊಂಡಿದೆ. ಬಿಡುಗಡೆಯನ್ನು ಮಾಡಿಕೊಟ್ಟಂತಹ ಈ ಕೃತಿಯನ್ನು ಲೋಕಾರ್ಪಣೆ ಮಾಡಿದಂತಹ ಸನ್ಮಾನ್ಯ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ದೀಪಕ್ ರವರು, ಹಾಗೆಯೇ ಬಹಳ ಪ್ರಮುಖವಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ನಮ್ಮೆಲ್ಲರ ಪ್ರೀತಿಯ ಅಣ್ಣ ನಮ್ಮ ಪುರುಷೋತ್ತಮ ಅಣ್ಣನವರು, ಹಾಗೆಯೇ ಈ ಒಂದು ಕೃತಿ ಬಗ್ಗೆ ಈಗ ತಾನೇ ನಮಗೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಂತಹ ಆರ್ ಕುಮಾರ್ ಸರ್ ಅವರು, ವೇದಿಕೆ ಮೇಲೆ ಇರ್ತಕ್ಕಂಥ ಇನ್ನೂ ಅನೇಕ ಗಣ್ಯರು, ನಮ್ಮ ಗೋವಿಂದ ಸ್ವಾಮಿ ಗುಂಡಾಪುರ ಅವರು, ನಾಗೇಶ್ ರಾಜ್ ಅವರು, ಸಹೋದರ ನಾಗೇಶ್ ರಾಜ್ ಅವರು, ಸೋಮಯ್ಯ ಮಲೀರವರು, ಹಾಗೆಯೇ ಮನಸುಗೆ ಸೋಮಶೇಖರ್ ಸರ್ ಅವರು, ಎಲ್ಲರೂ ಕೂಡ ಬಹಳ ಪ್ರಮುಖರು. ಈ ಒಂದು ಪುಸ್ತಕ ಬಿಡುಗಡೆಯಲ್ಲಿ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂತ ಅಂದರೆ ತಪ್ಪಾಗೋದಿಲ್ಲ. ಸೋಮಯ್ಯ ಮಲ್ಲೂರವರು ಕೂಡ ಇದ್ದಾರೆ, ಇನ್ನೂ ಅನೇಕ ಗಣ್ಯರು. ಜೊತೆಗೆ ಮುಂಭಾಗದಲ್ಲೂ ವೇದಿಕೆ ಇಷ್ಟ ಇರ್ಬೋದು, ಆದರೆ ವೇದಿಕೆ ಈ ಒಂದು ಇದಕ್ಕೆ ಎತ್ತರ ಇಲ್ಲ, ವೇದಿಕೆ ಇದು ಸಮಾನಾಂತರವಾದಂಥ ವೇದಿಕೆ ಆಗಿರೋದ್ರಿಂದ ಈ ಒಂದು ಸಭಾಂಗಣದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ, ಮುಂಭಾಗದಲ್ಲಿರೋ ಗಣ್ಯರು ಕೂಡ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದೀರಿ. ಮೊದಲಿಗೆ ನಾನು ನಮ್ಮ ಸಹೋದರ ಈ ಒಂದು ಕೃತಿಯ ಕರ್ತೃಗಳಾದಂತಹ ಗಂಗಾಧರ್ ಕಂದೇಗಾಲರವರಿಗೆ ನಮ್ಮೆಲ್ಲರ ಪರವಾಗಿ ಮತ್ತು ಸಾಹಿತ್ಯ ಲೋಕದ ಒಂದು ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ನಾನು ಹೆಚ್ಚು, ನಾನೇನು ಸಾಹಿತಿ ಅಲ್ಲ, ಅಥವಾ ನಿಮ್ಮ ಥರ ಬುದ್ಧಿಜೀವಿ ಅಲ್ಲ, ಅಥವಾ ನಿಮ್ಮ ಥರ ಹೋರಾಟದ ಒಂದು ಕ್ರಾಂತಿಕಾರಕವಾದಂಥ ಒಂದು ಹಿನ್ನೆಲೆಯಿಂದ ಬಂದಂಥವಳಲ್ಲ ನಾನು. ಹಿನ್ನೆಲೆ ಇಲ್ಲ ನನಗೆ. ನಾನು ಸಾದಾ ಸೀದಾ ಒಂದು ಸಮಾಜದಲ್ಲಿ ಬೆಳ್ಕೊಂಡು ಬಂದಂಥವಳು. ಜೊತೆಗೆ ಯಾಕೆ ನನಗೆ ಒಂದು ಆಸಕ್ತಿ ಅಂತಂದರೆ, ನನ್ನ ಹಿನ್ನೆಲೆ ನಿಮ್ಮ ಹಿನ್ನೆಲೆ ಎಲ್ಲ ಒಂದೇ ಬೇರು. ನನ್ನ ಬೇರು, ನಾನು ಬನ್ನೂರಿನವಳು, ನನ್ನದು ಕೂಡ ಜೈ ಭೀಮ್ ನಗರನೇ ನನ್ನ ಒಂದು ಸ್ಥಳ. ಆ ಮೂಲದಿಂದ ಬಂದಿರೋದ್ರಿಂದ ಇಂಥ ಕಾರ್ಯಕ್ರಮಗಳಲ್ಲಿ ಒಂದಷ್ಟು ಆಸಕ್ತಿ. ಜೊತೆಗೆ ಸಹೋದರ ಮಲ್ಕುಂಡಿ ಮಹಾದೇವಸ್ವಾಮಿ ಫೋನ್ ಮಾಡಿ ಸುಮಾರು ಒಂದು 3-4 ಬಾರಿ ಫೋನ್ ಮಾಡಿದ್ರು, ನಾನು ಎತ್ತಕ್ಕಾಗಿಲ್ಲ. ಆಮೇಲೆ ಫೋನ್ ತೆಗೆದಾಗ ಒಂದು ಪುಸ್ತಕ ಬಿಡುಗಡೆ ಇದೆ ಮೇಡಮ್, ತಾವು ಬರಬೇಕು ಅಂತ ಪುಸ್ತಕ ಬರೆದಿದ್ದಂತಹ ನಮ್ಮ ಗಂಗಾಧರ್ ಅವರು ಕೇಳಿಕೊಂಡ್ರು ಅಂತಂದರು. ಆಯ್ತು, ಯಾವತ್ತು? ಇದು ಭಾನುವಾರ ಬೆಳಗ್ಗೆ 10:30. ಏನು ಕಾರ್ಯಕ್ರಮ ಹಾಕ್ಕೊಂಡಿಲ್ಲ, ಆಯಿತು ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅಷ್ಟೇ. ಒಂದು ಭಾನುವಾರ ಸಿಗುತ್ತೆ ನಮ್ಮ ಹೆಣ್ಮಕ್ಳಿಗೆ ಕುಟುಂಬ ನೋಡ್ಕೊಳ್ಳೋಕ್ಕೆ, ಅಂದರೂ ಕೂಡ ಬರಬೇಕಲ್ಲಪ್ಪ. ಬೆಳಗ್ಗೆಯಿಂದ ಫೋನ್ ಮಾಡಿ ಹೋಗಿ ತಟ್ಟಂತ ಮುಗಿಸ್ಕೊಂಡು ಬಂದು ನೀವು ಬಿಡುಗಡೆ ಮಾಡಿ ಹೊಟ್ಟೋಗಿ ಅಂತಂದ್ರು. ಬಂದವಳು ಎಲ್ಲರನ್ನೂ ನೋಡಿ ಯಾಕೋ ಒಂಥರ ನಮ್ಮ ಕುಟುಂಬನೇ ಇದೆಯಲ್ಲ, ಒಂದು ಸ್ವಲ್ಪ ಹೊತ್ತು ಕಾಲ ಕಳೆಯೋಣ, ಯಾಕಂದರೆ ನಮ್ಮದೇ ಒಂದು ರೀತಿಯಾದಂಥ ಜೀವನ. ನಾನು ಎದೇಳಿ ಕೇಳಿ ರಾಜಕೀಯದ ವ್ಯಕ್ತಿ, ಈ ವೇದಿಕೆ ಮೇಲೆ ರಾಜಕೀಯದ ವ್ಯಕ್ತಿ ನಾನು ಬಿಟ್ಟರೆ ನಮ್ಮ ಅಣ್ಣನೇ ಇರೋದು, ಇನ್ಯಾರು ಅಂತ ವ್ಯಕ್ತಿ ಇಲ್ಲ.
ಇಲ್ಲ, ಅವ್ರು ಬಿಕ್ಕು ಮಾಡ್ತಾ ಇದ್ದೀವಿ ಮೇಡಮ್, ಬಿಕ್ಕು ಬಿಕ್ಕು ಮಾಡ್ತಾ ಇದ್ದೀವಿ.
ಬಿಕ್ಕು ಮಾಡ್ತಾ ಇದ್ದೀರಾ, ಅದಕ್ಕೂ ಅಭಿನಂದನೆಗಳು.
ಸ್ವಲ್ಪ ಜೋರಾಗಿ ಹೊಡೀರಿ ಎಲ್ಲ.
ಫಸ್ಟ್ ಬೇಗ ಬೇಗ ಜೋರಾಗಿ ಚಪ್ಪಾಳೆ ಹೊಡೀರಿ, ಬೇಗ ಮಾಡಿ, ಒಳ್ಳೆ ಕೆಲಸ. ಯಾಕಂದರೆ ಎಲ್ಲ ಹೋರಾಟಗಳಿಗೆ ಎಲ್ಲ ವೇದಿಕೆಗಳಿಗೆ ದೀಪಕ್ ಅವ್ರು ಹೇಳ್ತಾ ಇದ್ರು, ಅವ್ರನ್ನ ಮುಂದಕ್ಕೆ ನಿಂತ್ಕೊಬಿಟ್ಟು ಎಲ್ಲ ಹಿಂದಕ್ಕೆ ಸೇಫಾಗಿ ಅವ್ರನ್ನ ಯುದ್ಧಕ್ಕೆ ಕಳ್ಸಂಗೆ ಕಳಿಸ್ತಾ ಇರ್ತಾರೆ. ಕತ್ತಿ ಗುರಾಣಿ ಎಲ್ಲ ಅವ್ರ ಕೈಗೆ ಕೊಟ್ಬಿಟ್ಟು ಇವರೆಲ್ಲ ಹಿಂದೆ ಕೈ ಕಟ್ಕೊಂಡು ನೋಡಂಗೆ ಅಂತ ನಿಜಾನೇ.
ಹಂಗ್ ಮಾಡಿ ನಿಷ್ಠುರ ಆಗಿ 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 ಅವರು ಬುದ್ಧ ವಿಹಾರದಿಂದ ಕಾಂಪೌಂಡಿಂದ ಆಚೆ ಹೋಗಂಗೆ ಆಗೋಯ್ತು ಈಗ.
ಹಾಂ,
ಆ ಥರ ಮೇನ್ ಸ್ಟ್ರೀಟಲ್ಲಿ ಮಾತಾಡಿ ಮಾತಾಡಿ ಪತ್ರಿಕೆಯಲ್ಲಿ ಮಾತಾಡಿ ಎಲ್ಲ.
ಇಲ್ಲ, ಒಂದು ನೇರ ನುಡಿ ಅಂತಾರಲ್ಲ, ನೇರ ನುಡಿ ದಿಟ್ಟ ಏನ ಅದ್ಯಾವುದೋ ಒಂದು ಇದೆಯಲ್ಲ, ನೇರ ದಿಟ್ಟ ನಿರಂತರ ಅಂತ ಪುರುಷೋತ್ತಮಣ್ಣವ್ರಿಗೆ ಒಂದು ಹೊಸದಾಗಿ ನಾವು ಬಿರುದನ್ನ ಕೊಡ್ಬೇಕಾಗುತ್ತೆ. ಏಜ್ ಆಯ್ತು ಅಂತ ಹೇಳ್ತಾ ಇದ್ರಿ, ದಯವಿಟ್ಟು ವಾಪಸ್ ತಗೊಳ್ಳಿ ಅದನ್ನ ನೀವು. ಮಾಧವಸ್ವಾಮಿ ಅವರೇ, ಯಾರು ಹೇಳಿದ್ದು ನಿಮಗೆ ಅವ್ರಿಗೆ ಏಜ್ ಆಯ್ತು ಅಂತ? ಈಗಿನ ಯುವಕರನ್ನ ಕರೆದು ನಿಲ್ಸ್ರಿ, ಇಲ್ಲಿರೋ ಹಾಲ್ನಲ್ಲಿರೋರ್ನೇನೆ ಅವರು ನಿಲ್ಸೋಣ, ಯಾರಿಗೆ ಹೆಚ್ಚು ಗುಂಡುಗಾರಿಕೆ ಇದೆ ಅನ್ನೋದನ್ನು ತೋರಿಸ್ಕೊಡ್ತಾರೆ ಅವರು. ಸೊ ನಾನು ಒಪ್ಕೊಳ್ಳೋದಿಲ್ಲ ಅದನ್ನು. ಭಾಳ ಮಿತವಾಗಿ ಅವರು ಮಾತನಾಡ್ತಾರೆ, ಸರಳವಾಗಿದ್ದಾರೆ. ಆದರೆ ಎಲ್ರಿಗೂ ಒಂದು ರೀತಿ ಭಯನೂ ಇಟ್ಟಿದ್ದಾರೆ ಅವರು, ಒಂದು ರೀತಿ ಭಯ ಬೇರೆಯವ್ರಿಗೆಲ್ಲ. ನಮಗೇನು ಭಯ ಇಲ್ಲ, ನಮಗೆ ವಿಶ್ವಾಸ, ಪ್ರೀತಿ. ನಾವೇ ಅವ್ರ ಜೊತೆಗೆ ವಾದ ವಿವಾದಗಳು ಮಾಡ್ತಾನೆ ಇರ್ತೀವಿ. ಇರಲಿ, ಮಾತನಾಡಿದಂಥ ಎಲ್ಲ ಹಿರಿಯರು ವೇದಿಕೆ ಮೇಲೆ ಕೃತಿಯ ಬಗ್ಗೆ ಭಾಳಷ್ಟು ವಿಚಾರಗಳನ್ನ ಹೇಳಿದ್ದೀರ. ನನಗೆ ಇವತ್ತು ಅನಿಸ್ತಾ ಇದೆ ಬರಿಬೇಕು, ನಾನು ಕೂಡ ಏನಾದರೂ ಬರಿಬೇಕು. ಅಲ್ಲ ಕಣ್ರಿ, PhD ಮಾಡಿಕೊಂಡು ಕನ್ನಡದಲ್ಲಿ ಎಷ್ಟು ತಗೊಂಡಿದ್ದಳು, ನಾನು ಯಾಕೆ ಬರೆಯೋಕ್ಕಾಗಲ್ಲ, ನಾನು ಸರಿ ತಪ್ಪು ಒಪ್ಪು ಬರೆದ್ಬಿಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅದಕ್ಕೆ. ನನಗೆ ಬರಿಬೇಕು ಅಂತ ಅನ್ಸೋದಕ್ಕೆ ಈ ಕಾರ್ಯಕ್ರಮ ಪ್ರೇರೇಪಣೆ ಆಗಿದೆ. ಹಂಗಾಗಿ ಈ ಕಾರ್ಯಕ್ರಮದಲ್ಲಿ ಇರೋರು ಎಲ್ಲರೂ ಕೂಡ ಹೌದು, ದಾಖಲು ಮಾಡ್ಬೇಕು, ಕರೆಕ್ಟ್. ದಾಖಲು ಮಾಡಲಿಲ್ಲ ಅಂದರೆ ಜನ ಮರ್ತೋಗ್ತಾರೆ ಅನ್ನೋದನ್ನು ನಾನು ಒಪ್ಕೋತಾ ಇದ್ದೀನಿ. ದಾಖಲಾಗಬೇಕು, ಅದು ಸಣ್ಣದೋ ದೊಡ್ಡದೋ ಚಿಕ್ಕದೋ ಅಥವಾ ವಿಶೇಷವಾಗಿರೋದೋ ಏನೋ ಒಂದು ದಾಖಲಾಗ್ತಾ ಹೋಗ್ಬೇಕು ಅನ್ನೋದೇ ಇವತ್ತಿನ ಒಂದು ದಿನದ ಒಂದು ಮುಖ್ಯವಾದಂಥ ಒಂದು ತಿಳ್ಕೊಂಡಂಥ ವಿಚಾರ ನಾನು ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ. ನೀವು ಕೂಡ ಅಷ್ಟೇ, ನಾನೊಬ್ಬಳೇ ಅಲ್ಲ, ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವನದಲ್ಲಿ ನಡೆದಂಥ ಘಟನೆಗಳನ್ನೇ ದಾಖಲು ಮಾಡಿದ್ರು ಕೂಡ ಅದೊಂದು ಚರಿತ್ರೆ ಆಗುತ್ತೆ ಅನ್ನೋದನ್ನು ಈ ಒಂದು ಕಾರ್ಯಕ್ರಮ ನಿರೂಪಿಸಿದೆ.